ಶಿರಸಂ ಅವರಿಬ್ಬರಿಗೂ ಮಕ್ಕಳಿಲ್ಲದ ಪ್ರಯುಕ್ತ ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ವಿಷವು ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪದಾರ್ಥವು ಇದರಲ್ಲಿರ್ಪುದು ಕೂಡಲ ಸಂಗಮ ದೇವ. ಭಗವಂತನ ಕೃಪಾ ಆಯಿತು ಅಂದರೆ ಒಣಗಿರ್ತಕ್ಕಂಥ ಗಿಡನೂ ಚಿಗಿತದ. ಕೊರಡು ಕೊನರುವುದು, ಕೊರಡು ಅಂದರೆ ಒಣಗಿದ ಗಿಡ ಚಿಗಿತದ. ಯಾರ ಕೃಪಾ ಆಗಬೇಕು? ಅದು ಭಗವಂತನ ಕೃಪಾ ಆಗಬೇಕು. ಅವನ ಕೃಪಾ ಆಯಿತು ಅಂದರೆ ಒಣಗಿದಂಥ ಗಿಡ ಚಿಗಿತದ. ಅವನ ಕೃಪಾ ಆಯಿತು ಅಂದರೆ ಮೂಕನ ಕೂಡ ಮಾತನಾಡ್ತಾನೆ. ಅವನ ಕೃಪಾ ಆಯಿತು ಅಂದರೆ ವಿಷ, ಅವನ ಕೃಪಾ ಆಯಿತು ಅಂದರೆ ಸಕಲ ಪಡಿ ಪದಾರ್ಥವು ಇದರಲ್ಲಿರ್ಪುದು ಕೂಡಲ ಸಂಗಮ ದೇವ. ಅಷ್ಟೊಂದು ಸಮೀಪ ಆಗ್ತಾರಂತ. ಭಗವಂತನ ಕೃಪಾ ಆಯಿತು ಅಂದ್ರೆ ಎಲ್ಲ ವಸ್ತುಗಳು ಸಮೀಪ ಬರುವಂತವಾಗ್ತವೆ. ಆದ್ರೆ ಅವನ ಕೃಪಾ ಆಗಬೇಕು. ನಮ್ಮ ಕೈಯೊಳಗೆ ಏನದ ರೀ? ಯಾವ ಕೆಲಸ ನಮಗೆ ಮಾಡಕ್ಕೆ ಬರ್ತದ, ಯಾವ ವಸ್ತುಗಳನ್ನು ನಿರ್ಮಾಣ ಮಾಡಕ್ಕೆ ಬರ್ತದ, ಯಾವ ಕೆಲಸ ನಮಗೆ ಬರ್ತದೆ? ಭಗವಂತನ ಕೃಪಾ ತೇನ ವಿನ ತೃಣಮಪಿ ನ ಚಲತೆ. ಭಗವಂತನ ಕೃಪಾ ಇರಲಾರ್ದೆ ಒಂದು ಹುಲ್ಲು ಕಡ್ಡಿ ಅಗಳಾಡಂಗಿಲ್ಲಂತೆ. ಎಲ್ಲದಕ್ಕೂ ಭಗವಂತನ ಕೃಪಾ ಅವಶ್ಯವಾಗಿ ಬೇಕು. ಕೂಡ ತಂದೆ ಆಗಿರ್ತಕ್ಕಂಥ ಗ್ರಾಮದಲ್ಲಿ ವೀರ ಮಲ್ಲಯ್ಯನ ಪರಮ ಭಕ್ತರವರು. ಅವರೆಲ್ಲ ಪಂಚಾಳ ಧರ್ಮದವರೇ, ಮೌನೇಶನ ಭಕ್ತರು. ಪರಂತು ಆ ಗ್ರಾಮದ ಮುಖ್ಯ ದೇವತೆಯಾಗಿರ್ತಕ್ಕಂಥ ಮಲ್ಲೇಶ, ವೀರ ಮಲ್ಲಯ್ಯ ಆತ್ಮ ಅನನ್ಯ ಚಿಂತೆಯಂತೋ ಮಾಂ ಯೇ ಜನಃ ಪರ್ಯುಪಾಸತೆ ತೇಷಾಂ ನಿತ್ಯ ಅಭ್ಯುಕ್ತಾನಾಂ ಯೋಗಕ್ಷೇಮ ವಹಾಮ್ಯಹಂ. ಭಗವಂತ ಹೇಳ್ತಾನೆ, ಹೇ ಅರ್ಜುನ, ಯಾರು ನನ್ನನ್ನ ಕುರಿತು ಅನನ್ಯವಾಗಿ ಪ್ರೀತಿ ಮಾಡ್ತಾರಲ್ಲ, ಚಿಂತನ ಮಾಡ್ತಾರಲ್ಲ, ಪ್ರೀತಿ ಚಿಂತನ ಪೂಜಾ ಪುನಸ್ಕಾರವನ್ನು ಮಾಡ್ತಾರಲ್ಲ, ಅವರ ಯೋಗಕ್ಷೇಮ ನಾನು ನೋಡ್ತೀನಿ ಅಂತ ಭಗವಂತ ಹೇಳ್ಯಾನ. ಅಂದ ಮೇಲೆ ಶರಣ ದಂಪತಿಗಳ ಯೋಗಕ್ಷೇಮ ಭಗವಂತನ ಮೇಲಿತ್ತು.
ಮಹಾತ್ಮರ ವಚನ ಸುಳ್ಳಾಗಲಿಲ್ಲ. ವರ್ಷ ತುಂಬುವುದರಲ್ಲಿ ನಿನಗೊಂದು ಮಗು ಆಗ್ತದಂತ ಶಿವಯೋಗಿಗಳು, ಸಂತರು, ಮಹಾತ್ಮರು ಆ ತಾಯಿಗೆ ಆಶೀರ್ವಾದ ಮಾಡಿ ಹೊಂಟೋಗಿದ್ರು. ಕನಸು ಬಿತ್ತು. ಕನಸಿನಲ್ಲಿ ಮಲ್ಲಯ್ಯ ಕಾಣಿಸಿಕೊಂಡ. ಶರಣ ದಂಪತಿಗಳಿಗೆ ಆಶೀರ್ವಾದ ಮಾಡಿದ, ಒಂದು ಮಗು ಆಗ್ತದ ಅಂತ ಹೇಳಿ. ಯಾಕೆ ಪಾರ್ವತಿ ಅವತಾರ ಭೂಮಿಗೆ ಬರಬೇಕಾಗಿತ್ತು? ಹೆಣ್ಣು ಕುಲ ಉದ್ಧಾರಾರ್ಥವಾಗಿ ಭಗವಂತನ ಅವತಾರಗಳ ಹಲವಾರು ಅವತಾರ, ಪಾರ್ವತಿ ಅವತಾರ ಬೆರಳೆಣಿಕೆಯಷ್ಟು ಅವತಾರಗಳ ಅದಾವೆ. ಆ ತಾಯಿ ಶಿರಸಮ್ಮ ಗರ್ಭಿಣಿ ಆಗುವಂಥವಳಾದ. ಆ ತಾಯಿ ಗರ್ಭದ ಚಿಹ್ನೆಗಳ ಕಾಣಲಿಕ್ಕೆ ಪ್ರಾರಂಭ ಮಾಡ್ತವೆ. ಎಲ್ಲ ಜನರಿಗೆ ಎಲ್ಲಿಲ್ಲದ ಸಂತೋಷ, ಎಲ್ಲಿಲ್ಲದ ಸಂತೋಷ. ಬಡವನಿಗೆ ನಿಧಿ ಸಿಕ್ಕಂತೆ, ಹಸಿದವನಿಗೆ ಅದಕ್ಕಿಂತಲೂ ಹೆಚ್ಚಿನ ಸಂತೋಷ ಊರ ಜನರಿಗೆ, ದಂಪತಿಗಳಿಗೆ, ಸಂಬಂಧಿಕರಿಗೆ ಆಗುವಂಥದ್ದಾಯಿತು. ನಾವು ತಗೋಬೇಕು ಅಷ್ಟೇ. ಶಿರಸಮ್ಮ ಗರ್ಭಿಣಿ ಆದ್ಲು. ಅನಂತರಾಯ ಪರಮಾತ್ಮನಲ್ಲಿ ದಿನನಿತ್ಯ ಬೆಳಗಿನ ಜಾವ ಎದ್ದು ಆತ ದೇವಸ್ಥಾನಕ್ಕೆ ಹೋಗಿ ದೇವರನ್ನ ಪೂಜಿಸಿ ಮನೆಗೆ ಬರ್ತಿದ್ದ. ನೋಡ್ರಿ, ನಿತ್ಯ ಅವರ ಮನೆಗೆ ಸುದ್ದಿ ಹೇಳಕತ್ತೇನೆ, ಮತ್ತೆ ನೀವ್ಯಾರು ಹಂಗಿಲ್ಲ. ಯಾರ್ಯಾರು ಬರ್ತಾರಂತ ಬಾಗಿಲ ಹಿಕ್ಕೊಳ್ಳು. ಒಂದೇ ಕಟ್ಟ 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 ಹುಗ್ಗಿ ಅಂತ ಸಾರು ಮಾಡಕತ್ತಾರ ಅವರು. ಗುರುಗಳು ಪತ್ರ ಬರೆದ್ರು ಶಿಷ್ಯ, ತಮ್ಮ ನಾಳೆಗೆ ನಿಮ್ಮ ಮನೆಗೆ ಬರ್ತೀನೋ, ಮನ್ಯಾಗಿರು ಅಂತ ಪತ್ರ ಬರೆದ್ರು. ಇವಾಗ ನಂಗೆ ಹಲೋ ಇರಲಿಲ್ಲ. ಹಲೋ ಬಂದು ಎಷ್ಟು ಕೆಟ್ಟ ಮೋಸ ಮಾಡಕತ್ತೈತಿ ಅಂದ್ರೆ ಇಲ್ಲೇ ಇರ್ತಾನ. ಜಮ್ಕಂಡ್ ಹೋಗ್ಯಾನ, ಜಮ್ಕಂಡಿ ಮೇಲೆ ಅದಿ ಅಂದ್ರೆ ಸುಳ್ಳು ಹೇಳೋದೇ ಮೊಬೈಲ್. ಪತ್ರ ಬರೆದ್ರು ಗುರುಗಳು, ತಮ್ಮ ನಾಳಿಂದ ಬಸರಾಗ ಒಂದ್ಸಲ ಎರಡು ಸಲ ಮನೆಗೆ ಭೇಟಿ ಆಗ್ಬೇಕು, ಗುರುಗಳ ಪಾದ ಪೂಜೆ ಮಾಡ್ಕೋಬೇಕು, ಶರಣರ ಸಂತರ ಪಾದ ಪೂಜೆ ಮಾಡ. ಹುಡುಗರು ಭಾಳ ದನಿಗೆ ಮಾಡತ್ತ.